ಪದ ಉಪಯೋಗಿಸ್ತಾರೆ.
ಕಶ್ಯಪ್ ಅವ್ರೀಗ ಅಯೋಗ್ಯ ಅನ್ನುವಂತಹ ಪದ ಏನು ಬಳಕೆ ಮಾಡಿದ್ರು chakravarti sulibele, ಅದಕ್ಕೆ ಏನ್ ಕೇಸ್ ದಾಖಲಾಗಿದೆ? ಏನಂತ ಕೇಸ್ ದಾಖಲಾಗಿದೆ?
ಆ ಕೇಸು ಒಂದು ಒಂದು ಅಟ್ರಾಸಿಟಿ ಕೇಸ್ ದಾಖಲಾಗಿದೆ.
ಹ್ಮ್
ಅದ್ರ ಮೇಲೂ ಒಂದು ತನಿಖೆ ನಡೀತಾ ಇದೆ. ಸೆಕೆಂಡ್ ಅಲ್ಲಲ್ಲ, ಒಂದ್ ಒಂದ್ ಎಕ್ಸಾಮ್ ಅಲ್ಲ, ಒಂದ್ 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 ಎಕ್ಸಾಂಪಲ್ ಕೊಡ್ತೇನೆ.
ಅದಕ್ಕೂ ಇದಕ್ಕೆ ಏನ್ ಸಂಬಂಧ ಸರ್? ಅಟ್ರಾಸಿಟಿಗೆ ಜಾತಿ ನಿಂದನೆ ಆಗಿದೆಯಾ?
ಸೆಕೆಂಡ್, ಇದೇ ಚಕ್ರವರ್ತಿ ಅವರು ಒಂದು ಮಂಗಳೂರಿನಲ್ಲಿ ದ್ವೇಷ ಭಾಷಣ ಮಾಡಿದ್ದಾರೆ.
ಓಕೆ, ಹಾ ಹ್ಮ್
ದ್ವೇಷದ ಭಾಷಣ ಏನ್ ಮಾಡಿದ್ದಾರೆ? ಲವ್ ಜಿಹಾದ್, ಅನ್ಯ ಕೋಮಿನ ವಿರುದ್ಧ ಮಕ್ಕಳು ಇಲ್ಲಿ ಇನ್ನೊಂದು ಧರ್ಮಕ್ಕೆ ಹೋಗ್ಬಿಟ್ಟು ಒಂದು ಆ ಕಲ್ಯಾಣ ಮಾಡ್ಕೋಬೇಕು, ಲಗ್ನ ಮಾಡ್ಕೋಬೇಕು.
ಹ್ಮ್ ಹ್ಮ್
ಇವಾಗ ನಾವು ಒಬ್ರು ಚಿಂತಕರಾಗಿ, ಯಾರೊಬ್ರು ಚಿಂತಕರಾಗೋ ಇಲ್ಲ ಒಬ್ಬ ವಾಗ್ಮಿ ಆಗ್ಬಿಟ್ಟು ಜನಕ್ಕೆ, ಮಕ್ಕಳಿಗೆ ಇಲ್ಲ ಯುವಕರಿಗೆ ಒಂದು ಒಳ್ಳೆ ಒಂದು ಒಂದು ಭಾಷಣ ಮಾಡ್ಬಿಟ್ಟು ನೀವು ಸರಿದಾರಿ ಕಡೆ ನಡೆಯೋ ಹೋಗ್ ಒಂದು ಪಾಠ ಹೇಳ್ಬೇಕು. ಅದ್ ಬಿಟ್ಬಿಟ್ಟು ಜನರ ಮಧ್ಯೆ ಹೋಗ್ಬಿಟ್ಟು ಮದ್ವೆ ಮಾಡ್ಕೊಳ್ಳಿ, ಮಕ್ಳು ಮಾಡ್ಕೊಳ್ಳಿ, ಇವೆಲ್ಲ ಭಾಷಣ ಮಾಡೋ ಮಾತಾ ಇದು? ಆ ಒಂದ್ ಮಾತಾ ಇದು? ದ್ವೇಷ ದ್ವೇಷ ಅಲ್ಲ ಅಲ್ಲ ದ್ವೇಷ ಹರಡೋ ಭಾಷಣ ಇವರು ಮಾಡುವುದು ಮಾಡಿರುವ ಕೆಲಸ ಮಂಗಳೂರಲ್ಲಾಗಿದೆ, ಲವ್ ಜಿಹಾದ್.
ಸ್ಪ್ರೆಡ್ಡಿಂಗ್ the love ಅಂತ ಹೇಳ್ತಾರೆ. ಹ್ಮ್
ಮೂರನೇದು, ಇದೇ ಒಂದು ಶಿವಮೊಗ್ಗದಲ್ಲಿ ಒಂದು ಹೆಣ್ಣು ಮಗಳು ಒಂದು ಏನೋ ಒಂದು ಪೋಸ್ಟ್ ಮಾಡಿದಾಗ ಆ ಮಗುಗೆ ಏನಂತ ಒಂದು ಪೋಸ್ಟ್ ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತು. ಅದ್ರ ವಿರುದ್ಧವಾಗಿ ಎಫ್ ಐ ಆರ್ ಆಗಿದೆ. ಆ ಈ ನಾಲ್ಕನೇದು, ಕಾರವಾರಲ್ಲಿ ಆ ಕಾರವಾರಲ್ಲಿ ಇವರೇ ಒಂದು ಏನೋ ಒಂದು ಬೈಕ್ ರ್ಯಾಲಿನೋ ಏನೋ ಮಾಡ್ತಿದ್ರು ಅನ್ಸುತ್ತೆ. ಅದ್ರ ಅಲ್ಲಿ ಇವರು ಕೋಮು ದ್ವೇಷ ಹರಡುವ ಒಂದು ಒಂದು ಸ್ಟೇಟ್ಮೆಂಟ್ಗಳು ಕೊಡ್ತಾರೆ. ಇವರ ಮೇಲೆ ಯಾಕೆ ರಾಜ್ಯ ಸರ್ಕಾರ ಕ್ರಮ ತಗೋಬಾರ್ದು ಅಂತ ಅವರೊಂದು ಪ್ರಶ್ನೆ ಕೇಳಿದ್ದಾರೆ. ಅದ್ರ ಬಗ್ಗೆ ಮಾಹಿತಿ ಪೊಲೀಸ್ ಇಲಾಖೆ ಕಲೆ ಹಾಕ್ತಿದೆ. ಪೊಲೀಸ್ ಇಲಾಖೆ ತನ್ನದೇ ಆದ ಕರ್ತವ್ಯ ಮಾಡ್ತಾ ಇದೆ. ಅವ್ರು ಏನು ಮಾಡಿಲ್ಲ ಅಂದ್ರೆ ಚಕ್ರವರ್ತಿ ಅವ್ರಿಗೆ ಯಾಕೆ ಹೆದರಿಕೆ?
ಎಸ್, ಬರ್ತೀನಿ ಬರ್ತೀನಿ ನಂದನ್ ಕಶ್ಯಪ್ ಅವರೇ.
ಇವಾಗ ಏನು
ಅನಿಲ್ ಚಳ್ಕೆರೆ ಅವರಿಂದ ರಿಯಾಕ್ಷನ್ ಪಡೆದು ಬಿಡ್ತೀನಿ. ಅನಿಲ್ ಚಳ್ಕೆರೆ ಅವರೇ, ಏನ್ ಹೇಳ್ತೀರಿ? ಪೊಲೀಸರು ತಮ್ಮ ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದಾರೆ, ಸಹಜ ಪ್ರಕ್ರಿಯೆ ಇದು. ಯಾರ್ಯಾರ ಮೇಲೆ ಎಷ್ಟೆಷ್ಟು ಕೇಸ್ ಇದೆ, ಸೊ ಅದರ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋದು ಅವರ ಕೆಲಸ. ಸೊ ಆ ಕೆಲಸವನ್ನ ನಿಭಾಯಿಸ್ತಾ ಇದ್ದಾರೆ. ಕುಂಬಳಕಾಯಿ ಕಳ್ಳ ಅಂತಂದ್ರೆ ಯಾಕೆ ಹೆಗಲ್ ಮುಟ್ಕೊಂಡು ನೋಡ್ತೀರಿ ಅಂತ ಏನ್ ಹೇಳ್ತೀರಿ?
ಮೇಡಮ್, ಕಾಂಗ್ರೆಸ್ನವರು ಬಹುಶಃ ಜನರಿಗೆ ಇದೆಲ್ಲವೂ ಅರ್ಥ ಆಗೋದಿಲ್ಲ ಅನ್ನುವ ಯಾವುದೋ ಭ್ರಮೆಯಲ್ಲಿದ್ದಾರೆ. ಮೊದಲನೇದು, ಈ ಪತ್ರವನ್ನು ಬರೆದಿರುವಂಥದ್ದು ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇತ್ತು, ಅಲ್ಪಸಂಖ್ಯಾತರ ಆಯೋಗದಿಂದ ಬಂದಿರುವಂಥ, ಅಂದರೆ ಗವರ್ಮೆಂಟ್ ಗವರ್ಮೆಂಟ್ ಯಾರ್ದು? ಕಾಂಗ್ರೆಸ್ ಪಾರ್ಟಿಯ ಗವರ್ಮೆಂಟ್, ಅವರಿಂದ ಬಂದಿರುವಂತಹ ಪತ್ರದ ಮೇಲೆ ಇನಿಷಿಯೇಟ್ ಆಗಿರುವಂತಹ ವಿಷಯ ಇದು. ಅವರು ಪೊಲೀಸರಿಗೆ ಪತ್ರ ಬರೆದು ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಪೊಲೀಸ್ ಸ್ಟೇಷನ್ಗಳಿಗೂ ನಿಮ್ಮ ಹತ್ರ ಈ ಥರ ಕೇಸ್ ಇದ್ದರೆ ಕೇಸ್ ನಂಬರನ್ನು ಕೊಡಿ, ಅಕಸ್ಮಾತ್ ಕೇಸ್ ಇಲ್ಲ ಅಂದರೆ ಕೇಸ್ ಇಲ್ಲ ಅಂತಾದರೂ ಹೇಳಿ ಅಂತ. ಅಂದರೆ ಈ ಆ್ಯಂಗಲಲ್ಲಿ ಯಾವ ಕಡೆ ಆರ್ ಸಿ ಬಿ ಅಂತಹ ಒಂದು ಕೆಟ್ಟ ಘಟನೆ ನಡೆದು ಇನ್ನೂ ಒಂದು ವಾರ ಆಗಿಲ್ವೋ, ಎಲ್ಲಿ ಈ ಸರ್ಕಾರ ಪೊಲೀಸರ ಮೇಲೆ ನಂಬಿಕೆ ಇಲ್ಲ ಅಂತೇಳಿ ತೋರಿಸ್ಕೊಟ್ಟು ಅದೇ ಪೊಲೀಸರಿಗೆ ಒಂದು ರೀತಿಯ ಎಕ್ಸ್ಟ್ರಾ ಕೆಲಸವನ್ನ ಕೊಡುವಂತಹ ಕೆಲಸವನ್ನ ಸರ್ಕಾರ ಇವತ್ತು ಮಾಡ್ತಾ ಇದೆ. ಇದರಿಂದ ಚಕ್ರವರ್ತಿಯಂತಹ ರಾಷ್ಟ್ರಭಕ್ತರು,
ಅಂದ್ರೆ ಆ ಆ ವಿಷಯವನ್ನ ಡೈವರ್ಟ್ ಮಾಡೋದಕ್ಕೋಸ್ಕರ ಈ ವಿಷಯ ತೆಗ್ದಿದೆ ಅಂತನಾ?
ಹೌದು, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಮೇಡಮ್, ಇವತ್ತು ಸರ್ಕಾರಕ್ಕೆ ಮಾಡುವಂತಹ ಹತ್ತಾರು ಕೆಲಸಗಳು ಇನ್ನೂ ಬಾಕಿ ಇರುವಾಗಲೇ ಈ ತರದ ಒಂದು ಗಿಮಿಕ್, ನಾನು ಹೇಳ್ತಾ ಇದ್ದೀನಿ ಇದು ಗಿಮಿಕ್, ಈ ಗಿಮಿಕ್ನಿಂದ ಚಕ್ರವರ್ತಿಯಂತಹ ರಾಷ್ಟ್ರಭಕ್ತರು ಅಥವಾ ಯಾರ ಮೇಲೆ ಗಡಿ ಪಾರ್ ಪಾರು ಮಾಡುವಂತಹ ಅಥವಾ ಗುಂಡಾ ಕಾಯ್ದೆಯ ಭಾಗ್ಯವನ್ನ ಕೊಡುವಂತಹ ಪ್ರಯತ್ನವನ್ನ ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಇದೆಯೋ, ಯಾವುದೇ ಕಾರಣಕ್ಕೂ ಯಾವುದೇ ರಾಷ್ಟ್ರಭಕ್ತನಾಗ್ಲಿ ಹಿಂದೂ ಕಾರ್ಯಕರ್ತನಾಗ್ಲಿ ಇದಕ್ಕೆ ಹೆದರುವಂತಹ ಮಾತೇ ಇಲ್ಲ, ಕಾಂಪ್ರಮೈಸ್ ಇಲ್ಲ.
ಹ್ಮ್.
ಇನ್ನು ಭಾರತೀಯ ಜನತಾ ಪಾರ್ಟಿ ಹಿಂದೂ ಪರ ಕಾರ್ಯಕರ್ತರ ಜೊತೆಗೆ ಅದರ ನಾಯಕರ ಜೊತೆಗೆ ಗಟ್ಟಿಯಾಗಿ ನಿಲ್ಲುತ್ತೆ. ಕಾಂಗ್ರೆಸ್ ನನಗನ್ಸಿದ ಮಟ್ಟಿಗೆ ತಾನು ಮಾಡ್ತಿರುವಂತಹ ತುಷ್ಟೀಕರಣಕ್ಕೆ ಎಲ್ಲಾದು ಬ್ರೇಕ್ ಹಾಕಿ ಜನರು ಇವತ್ತು ರಾಜ್ಯದಲ್ಲಿ ಏನ್ ಕೇಳ್ತಾ ಇದ್ದಾರೆ ಅದನ್ನ ಮಾಡಬೇಕು. ಇನ್ನೊಂದು ಮೇಡಮ್, ತುಂಬಾ ಮುಖ್ಯವಾಗಿ ಐವತ್ತನೇ ವರ್ಷದ ಎಮರ್ಜೆನ್ಸಿ, ಇದು ಎಮರ್ಜೆನ್ಸಿ ಐದನೇ ಐವತ್ತನೇ ವರ್ಷ ನಡೀತಾ ಇದೆ. ಕರ್ನಾಟಕದ ಕಾಂಗ್ರೆಸ್ಸು ಈ ತರದ ಗುಂಡಾ ಕಾಯ್ದೆ ಭಾಗ್ಯ, ಗಡಿ ಪರ ಪಾರು ಮಾಡುವಂತಹ ಭಾಗ್ಯದಲ್ಲಿ ತನ್ನ ಹೈಕಮಾಂಡ್ಗೆ ಯಾವ್ದಾದ್ರೂ ಒಂದು ಗಿಫ್ಟ್ ಕೊಡ್ಲಿಕ್ಕೆ ಹೊರಟಿರ್ಬೋದೇನೋ ಅಂತ ನನಗನ್ಸುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.